TV Vikrama ದ ಸಮಸ್ತ ವೀಕ್ಷಕರಿಗೆ straightforward ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ನೀವಿನ್ನೂ ನಮ್ಮ TV Vikrama digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ straightforward. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳ ನಂತರ ಕಾನೂನು ವ್ಯವಸ್ಥೆಗೆ ಮಹತ್ವದ ತಿರುವು ನೀಡುವಂತಹ ಮೂರು ಕಾಯ್ದೆಗಳು ಈ ಬಾರಿ ಸಂಸತ್ ಅಧಿವೇಶನದಲ್ಲಿ ಅಂಗೀಕಾರಗೊಂಡಿವೆ. Veerendra Uppunda ಅವರೇ, ಬಹುದಿನಗಳಿಂದ ಚರ್ಚೆಯಲ್ಲಿದ್ದಂತಹ ಈ ಹೊಸ ಕಾಯ್ದೆ ಯಾವುದು? ಈ ಕಾಯ್ದೆಗಳು ಅಂಗೀಕಾರ ಆಗುವ ಹಾದಿಯಲ್ಲಿ ಏನೆಲ್ಲ ಪ್ರಕ್ರಿಯೆ ನಡೆಯಿತು? ಹಾಗೆ ಈ ಕಾಯ್ದೆ ಜಾರಿಗೆ ಬಂದ ಈ ಮೈಲುಗಲ್ಲಿನ ಹಾದಿ ಬಗ್ಗೆ ವಿವರಿಸಬಹುದಾ?
ನೋಡಿ, ಇವತ್ತು ನಾವು ಭಾರತದ ಮಟ್ಟಿಗೆ, ಭಾರತದ ಇತಿಹಾಸದಲ್ಲೇ ಅತ್ಯಂತ ಪ್ರಮುಖ ಕಾಲಘಟ್ಟದಲ್ಲಿ ಅಂಗೀಕಾರಗೊಂಡಿರುವಂತಹ ಮೂರು ವಿಧೇಯಕಗಳು, ಅದು ಯಾವ ಹಿನ್ನೆಲೆಯಲ್ಲಿ ಈಗ ಜಾರಿಗೆ ಬರ್ತಾ ಇದೆ, ಯಾವ ರೂಪದಲ್ಲಿ ಜಾರಿಗೆ ಬರ್ತಾ ಇದೆ, ಜಾರಿಗೆ ಬರುವ ಹಿಂದೆ ಎಂಥ ದೊಡ್ಡ ಪ್ರಕ್ರಿಯೆ ಆಯಿತು, ಎಷ್ಟರ ಮಟ್ಟಿಗೆ ಲೆಜಿಟಮೇಟ್ ಆಗಿ ಈ ಲೆಜಿಸ್ಲೇಷನ್ನ ತಂದರು ಅನ್ನೋದನ್ನೆಲ್ಲವನ್ನೂ ವಿವರಿಸುವ ಜೊತೆಗೆ ನಾನು ಈ ಮೂರು ವಿಧೇಯಕಗಳ ಪೈಕಿ ಒಂದು ವಿಧೇಯಕದ ಬಗ್ಗೆ ಇವತ್ತು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಮೊದಲು ನಾನು ಆ ಮೂರು ವಿಧೇಯಕಗಳು ಯಾವ್ಯಾವುದು ಅನ್ನೋದನ್ನು ನಿಮಗೆ ಹೇಳ್ತೇನೆ. ನೋಡಿ, ಮೊದಲನೇದು ಭಾರತೀಯ ನ್ಯಾಯ ದ್ವಿತೀಯ ಸಂಹಿತೆ 2023. ಇಲ್ಲಿ ದ್ವಿತೀಯ ಅನ್ನೋದು ಯಾಕೆ ಬಂದಿದೆ ಅನ್ನೋದು ಕೂಡ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಮತ್ತೊಂದು ಭಾರತೀಯ ನಾಗರಿಕ ಸುರಕ್ಷಾ ದ್ವಿತೀಯ ಸಂಹಿತೆ 2023, ಹಾಗೂ ಮೂರನೇದು ಭಾರತೀಯ ಸಾಕ್ಷ್ಯ ದ್ವಿತೀಯ ವಿಧೇಯಕ 2023. ನೋಡಿ, ಈ ಮೂರು ವಿಧೇಯಕಗಳಿದೆಯಲ್ಲ, ಎಷ್ಟರ ಮಟ್ಟಿಗೆ ಮಹತ್ವದ್ದು ಅಂದರೆ ಇದು ಯಾವುದರ ಬದಲಾಗಿ ಬರ್ತಿರೋದು ಅಂತ ಹೇಳಿದಾಗ ನಿಮಗೆ ಗೊತ್ತಾಗುತ್ತೆ. ನೀವು ಕೇಳೇ ಕೇಳಿರ್ತೀರಿ IPC, CRPC, evidence. S, ಇಲ್ಲಿಯವರೆಗೂ ಬ್ರಿಟಿಷರ ಕಾಲದಿಂದ 18ನೇ ಶತಮಾನದಿಂದ ಇಲ್ಲಿಯವರೆಗೂ ಜಾರಿಯಲ್ಲಿದ್ದಂತಹ ಇಂಡಿಯನ್ ಪೀನಲ್ ಕೋಡ್, ಹಾಗೆ code of criminal procedure CRPC ಹಾಗೂ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್, ಈ ಮೂರು ಕಾಯ್ದೆಗಳ ಬದಲಿಗೆ ಈಗ ಈ ಹೊಸ ಮೂರು ಕಾಯ್ದೆಗಳು ಜಾರಿ ಆಗ್ತಾ ಇವೆ, ಸಂಸತ್ತಿನಲ್ಲಿ ಅಂಗೀಕಾರಗೊಂಡಿವೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಮೂರು ಕಾಯ್ದೆಗಳಿಗೆ ಈಗ ಅಂಗೀಕಾರವನ್ನು ಪಡೆದಿದ್ದಾರೆ. ಸುಮ್ಮನೆ ಅಂಗೀಕಾರ ಪಡೆದಿಲ್ಲ ಅವರು, ಸುಮ್ಮನೆ ಬಂದರು ಅಲ್ಲ. ನೋಡಿ, ಕಳೆದ ಅಧಿವೇಶನದಲ್ಲೇ, ಮಾನ್ಸೂನ್ ಅಧಿವೇಶನ ನಡೀತಲ್ಲ, ಆಗಸ್ಟ್ 11ನೇ ತಾರೀಕು ಸಂಸತ್ತಿನ ಮಳೆಗಾಲದ ಅಧಿವೇಶನದ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಈ ಮೂರೂ ಕಾಯ್ದೆಗಳನ್ನು ಕೂಡ ಇಂಟ್ರಡ್ಯೂಸ್ ಮಾಡಿದ್ರು, ಅಂದರೆ ಮಂಡನೆ ಮಾಡಿದ್ರು ಗೃಹ ಸಚಿವ ಅಮಿತ್ ಶಾ ಅವರು. ಆಗ ಈ ಮೂರೂ ವಿಧೇಯಕಗಳಿದೆಯಲ್ಲ, ನಾನು ನಿಮಗೆ ಪದೇ ಪದೇ ಈ ಎಪಿಸೋಡ್ನಲ್ಲಿ ವಿಧೇಯಕ ಹಾಗೂ ಕಾಯ್ದೆ ಅನ್ನೋ ಪದಗಳನ್ನ ಪದೇ ಪದೇ ಹೇಳ್ತಾ ಇರ್ತೀನಿ. ಹಾಗಂದ್ರೆ ಏನು ಅಂತಲೇ ನೀವು ಕನ್ಫ್ಯೂಷನ್ ಆಗ್ಬೋದು. ನೋಡಿ, ವಿಧೇಯಕ ಅಂದರೆ ಒಂದು ಬಿಲ್ ಏನು ಒಂದು ಕಾನೂನನ್ನ ತರುವ ಹಿನ್ನೆಲೆಯಲ್ಲಿ ಸಿದ್ಧಪಡಿಸಿರ್ತಾರೆ ಕರಡು ಪ್ರತಿ, ಅದನ್ನು ಲೋಕಸಭೆಗೆ ತಂದು ಮಂಡನೆ ಮಾಡ್ತಾರಲ್ಲ, ಮಂಡನೆ ಮಾಡ್ತಾರಷ್ಟೇ, ಅಂಗೀಕಾರ ಪಡೆಯೋದಿಲ್ಲ, ತರ್ತಾರೆ ಆ್ಯಸ್ it is, ಅದನ್ನು ವಿಧೇಯಕ ಅಂತಾರೆ. ಆದರೆ ಯಾವಾಗ ಲೋಕಸಭೆಯಲ್ಲಿ ಅದಕ್ಕೆ ಅಂಗೀಕಾರ ಸಿಗುತ್ತೆ ಆಗ ಅದು ಕಾಯ್ದೆ ಆಗುತ್ತೆ, ಆಯ್ತಾ? ಸೊ ಹೀಗಾಗಿ ವಿಧೇಯಕ ಅಂದರೆ ಅಂಗೀಕಾರ ಆಗುವ ಮೊದಲಿನ ರೂಪ, ಕಾಯ್ದೆ ಅಂದರೆ ಅಂಗೀಕಾರಗೊಂಡ ನಂತರ ಆ ವಿಧೇಯಕ ಕಾಯ್ದೆ ಆಗುತ್ತೆ, ಕಾನೂನಾಗಿ ಜಾರಿಯಾಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಇದನ್ನು ನಾನು ಹೇಳಿದೆ. ಆಗಸ್ಟ್ 11ನೇ ತಾರೀಕು ಇಂಟ್ರಡ್ಯೂಸ್ ಮಾಡಿದ್ರು, ಮಂಡನೆ ಮಾಡಿದ್ರು. ಆಗ ಸಹಜವಾಗಿ ವಿರೋಧ ಪಕ್ಷಗಳು ಕೆಲವು ಆಕ್ಷೇಪವನ್ನು ಎತ್ತಿದ್ವು ಈ ಮೂರೂ ವಿಧೇಯಕಗಳ ಬಗ್ಗೆ. ಮನಸ್ಸು ಮಾಡಿದರೆ ಅಮಿತ್ ಶಾ ಅವರು ಅವಾಗಲೇ ಅಂಗೀಕಾರ ಪಡಿಬೋದಿತ್ತು, ಯಾಕಂದರೆ ಬಹುಮತ ಇದೆ, ನಂಬರ್ಸ್ ಇದೆ, ನಂಬರ್ ಗೇಮ್ ಅಲ್ಲ ಇದು, ರಾಜಕೀಯ ಅಲ್ಲ, ಇದು ಪಾಲಿಸಿ ಮ್ಯಾಟರ್, ಲೆಜಿಸ್ಲೇಷನ್ ಮ್ಯಾಟರ್, ನಮ್ಮ ದೇಶದ ಭವಿಷ್ಯವನ್ನು ನಿರ್ಧರಿಸುವಂಥ ಕಾನೂನುಗಳು. ಹೀಗಾಗಿ ಅವ್ರು ಏನು ಮಾಡಿದ್ರು, ಅದನ್ನು ಏಕಾಏಕಿ ಪಾಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅದನ್ನು ಸ್ಟ್ಯಾಂಡಿಂಗ್ ಕಮಿಟೀಸ್ಗೆ ಮೂವ್ ಮಾಡಿಸಿದ್ರು. ಸ್ವತಃ speaker ಅದನ್ನು ಸ್ಟ್ಯಾಂಡಿಂಗ್ ಕಮಿಟೀಸ್ಗೆ ಕೊಟ್ಟರು. ಅಂದರೆ ಸ್ಥಾಯಿ ಸಮಿತಿಗಳು ಅಂತ ಇರುತ್ತೆ, ಒಂದೊಂದು ಇಲಾಖೆಗೂ ಕೂಡ ಸ್ಥಾಯಿ ಸಮಿತಿಗಳಿರುತ್ತೆ. ಅದೇ ರೀತಿ ಈ ವಿಧೇಯಕಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಗೃಹ ಇಲಾಖೆ, ಗೃಹ ಇಲಾಖೆಗೆ ಸಂಬಂಧಪಟ್ಟಂಥ ಸ್ಟ್ಯಾಂಡಿಂಗ್ ಕಮಿಟಿಗೆ ಇದನ್ನು ಮೂವ್ ಮಾಡಿದ್ರು. ಅಲ್ಲಿ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಸುದೀರ್ಘವಾಗಿ ಇದರ ಬಗ್ಗೆ ಪರಿಶೀಲನೆ, ಅಧ್ಯಯನ, ಚರ್ಚೆ, ವಾದ ವಿವಾದ, ಸಮಾಲೋಚನೆ ಎಲ್ಲ ಆದ ನಂತರ, ಈಗ ನಾವು ಡಿಸೆಂಬರ್ಲಿದ್ದೀವಿ, August, September, October, November, December, ಸತತ 5 ತಿಂಗಳ ಕಾಲ ಅವರಿಗೆ ಅವಕಾಶವನ್ನು ಕೊಟ್ಟಿದ್ರು. ಆದರೆ ಆ standingcommittee November ತಿಂಗಳಿನಲ್ಲೇ ರಿಪೋರ್ಟನ್ನು ಕೊಟ್ಟರು. ಸಂಪೂರ್ಣ ಪರಿಶೀಲನೆ ನಡೆಸಿ ಅವರು ಆಗಸ್ಟ್ 11ರಿಂದ ನವೆಂಬರ್ 10ನೇ ತಾರೀಕಿನವರೆಗೂ ಸಂಪೂರ್ಣ ಸಮಗ್ರ ಪರಿಶೀಲನೆ ನಂತರ ಕೆಲವು ಶಿಫಾರಸುಗಳ ಜೊತೆ ಇದನ್ನು ವರದಿಯನ್ನು ಕೊಟ್ಟರು. ಅಮಿತ್ ಶಾ ಅವ್ರ ಕೈಗೆ ತಲುಪ್ತು. ಸೊ ಅವ್ರೇನು ಮಾಡಿದ್ರು, ಈಗ ಅವರು ಕೊಟ್ಟಿರುವಂಥ ಶಿಫಾರಸು, ಈಗಾಗಲೇ ಇವರು ವಿಧೇಯಕ ತಂದಿದ್ರು, ಮಂಡನೆ ಮಾಡಿದ್ರು. ಹೀಗಿರುವ ಸಂದರ್ಭದಲ್ಲಿ ಈಗ ಹೊಸ ಶಿಫಾರಸುಗಳು ಬಂತು, ಇಂತಿಂಥ ಬದಲಾವಣೆಗಳಾಗಬೇಕು ಅಂತ ಹೇಳಿದ್ರು ಸೆಕ್ಷನ್ಗಳಲ್ಲಿ. ಏನು ಮಾಡಬೇಕು ಈಗ ನೋಡಿ, ಒಂದು ವೇಳೆ ಅವರು ಯಾವ ಶಿಫಾರಸುಗಳನ್ನ ಕೊಟ್ಟಿದ್ರು, ಯಾವ್ಯಾವ ಬದಲಾವಣೆಗಳು ಈ ಕಾನೂನಿನಲ್ಲಿ ಕಾಯ್ದೆಯಲ್ಲಿ ಆಗಬೇಕು, ನೀವು ವಿಧೇಯಕದಲ್ಲಿ ಈ ಬದಲಾವಣೆಗಳ ಜೊತೆಗೆ ಅಂಗೀಕಾರ ಪಡಿಬೇಕು ಅಂತ ಹೇಳಿದ್ರು, ಆ ಒಂದೊಂದು ಬದಲಾವಣೆಯನ್ನು, ಒಂದೊಂದು ಶಿಫಾರಸನ್ನು ಈಗಾಗಲೇ ಮಂಡನೆ ಮಾಡಿದ್ದ ವಿಧೇಯಕ ಇತ್ತಲ್ಲ, ಆಗಸ್ಟ್ 11ನೇ ತಾರೀಕು ಮಂಡನೆ ಮಾಡಿದ್ದು, ಅದರಲ್ಲಿ ಸೇರಿಸಬೇಕಿತ್ತು ಅಂದರೆ ಅವರು ಒಂದೊಂದು ಶಿಫಾರಸು ಬದಲಾವಣೆಯನ್ನು ಕೂಡ ಪ್ರತ್ಯೇಕವಾಗಿ ಒಪ್ಪಿಗೆ ಪಡೆದು ಮಂಡನೆ ಮಾಡಿ ಅಂಗೀಕಾರ ಪಡೆಯಬೇಕಿತ್ತು.
ಅದಕ್ಕೆ ಏನು ಮಾಡಿದ್ರು ಅಮಿತ್ ಶಾ ಅವರಿಗೆ ಆ ವಿಳಂಬ ಧೋರಣೆ ಬೇಕಾಗಿರಲಿಲ್ಲ. ಈ ವಿಧೇಯಕ, ಈ ಒಟ್ಟಾರೆ ಈ ಮೂರು ವಿಧೇಯಕಗಳ ಮೂಲ ಉದ್ದೇಶವೇ ಭಾರತದ ನ್ಯಾಯಿಕ ವ್ಯವಸ್ಥೆಯಲ್ಲಿರುವಂಥ ವಿಳಂಬ ಧೋರಣೆಯನ್ನು ತೆಗೆದುಹಾಕೋದು. ಅಂಥ ವಿಧೇಯಕಕ್ಕೆ ಅಂಗೀಕಾರ ಪಡೆಯುವಾಗಲೇ ವಿಳಂಬ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ಅವ್ರು ಏನು ಮಾಡಿದ್ರು, ಆಗಸ್ಟ್ 11ನೇ ತಾರೀಕು ಮಂಡನೆ ಮಾಡಿದ್ದಂಥ ವಿಧೇಯಕವನ್ನು ವಾಪಸ್ ತಗೊಂಡ್ರು. ಫಸ್ಟ್ ವಾಪಸ್ ತಗೊಂಡ್ರು ಅವರು. ವಾಪಸ್ ತಗೊಂಡು ಈ standingcommittee, ಸ್ಥಾಯಿ ಸಮಿತಿ ಹೇಳಿತ್ತಲ್ಲ ಬದಲಾವಣೆಗಳು, ಇಂತಿಂಥ ಚೇಂಜಸ್ ಮಾಡಿ ಈ ವಿಧೇಯಕದಲ್ಲಿ ಅಂತ, ಆ ಬದಲಾವಣೆಗಳ ಜೊತೆ ಆ ಶಿಫಾರಸುಗಳನ್ನ ಸೇರಿಸಿ ಹೊಸ ವಿಧೇಯಕವನ್ನು ಮಂಡನೆ ಮಾಡಿದ್ರು. ಆ ಮೂರು ಹೊಸ ವಿಧೇಯಕಗಳನ್ನ ಮಂಡನೆ ಮಾಡಿ ಅದರ ಬಗ್ಗೆ ಚರ್ಚೆಗೆ ಅವಕಾಶವನ್ನು ಕೊಟ್ಟು, ಸ್ವತಃ ಇವರೇ ಅದರ ಬಗ್ಗೆ ಸುದೀರ್ಘ ವಿವರಣೆಯನ್ನು ಕೊಟ್ಟು ಅಂತಿಮವಾಗಿ ಅಂಗೀಕಾರವನ್ನು ಪಡೆದರು. ಈ ಮೂರೂ ವಿಧೇಯಕಗಳಿಗೂ ಕೂಡ ಅಂಗೀಕಾರವನ್ನು ಪಡೆದರು ಅನ್ನುವಂಥದ್ದು. ನೋಡಿ, ಈ ಮೂರು ವಿಧೇಯಕಗಳು ನಾ ಹೇಳಿದೆ ನಿಮಗೆ, ಯಾಕಂದರೆ ಒಂದರಲ್ಲಿ 356 ಸೆಕ್ಷನ್ ಇದೆ, ಇನ್ನೊಂದರಲ್ಲಿ 531 ಸೆಕ್ಷನ್ ಇದೆ. ನೀವು ಲೆಕ್ಕ ಹಾಕೊಳ್ಳಿ, ಅದರ ಅಗಾಧತೆ ನಿಮಗೆ ಗೊತ್ತಾಗುತ್ತೆ. ನಾ ಹೇಳಿದೆ IPC, CRPC, Indian Evidence Act ಅಂದ ಕೂಡಲೇ ನಿಮಗೆ ಗೊತ್ತಾಯಿತು. ಇಂಥ ಬೃಹತ್ ಕಾಯ್ದೆಗಳಿವು ಭಾರತದ ಭವಿಷ್ಯವನ್ನು ತೀರ್ಮಾನ ಮಾಡುವಂಥದ್ದು. ನಾ ಹೇಳಿದೆ ನಿಮಗೆ 1872ನೇ ಇಸ್ವಿದು. ನೀವು ಯೋಚನೆ ಮಾಡಿ, 18ನೇ ಶತಮಾನದಿಂದ ಇಲ್ಲಿಯವರೆಗೂ 2023ನೇ ಇಸ್ವಿಯವರೆಗೂ ನಾವು ಬ್ರಿಟಿಷರು ಮಾಡಿದಂಥ ಆ ಕಾಯ್ದೆಗಳ ಅಡಿಯಲ್ಲಿಯೇ ನ್ಯಾಯಿಕ ವ್ಯವಸ್ಥೆಯನ್ನು ನಡೆಸ್ತಾ ಇದ್ವಿ. ಈಗ ಆ ನ್ಯಾಯಿಕ ವ್ಯವಸ್ಥೆಯಲ್ಲಿ ಒಂದು ಬೃಹತ್ ಬದಲಾವಣೆ ನೋಡಿ, ಪರಿವರ್ತನೆ ಅನ್ನುವಂಥದ್ದು ಜಗದ ನಿಯಮ. ಅಂಥದ್ದೊಂದು ಪರಿವರ್ತನೆಯನ್ನು ತರುವ ನಿಟ್ಟಿನಲ್ಲಿ ಈ ಮೂರೂ ಕಾಯ್ದೆಗಳಿಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈಗ ಅಂಗೀಕಾರವನ್ನು ಪಡೆದಿದ್ದಾರೆ. ಹಾಗೂ ಈ ಮೂರು ಕಾಯ್ದೆಗಳು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆಯನ್ನು ತರುವಂತಹ ನಿರೀಕ್ಷೆಯನ್ನು ಮೂಡಿಸಿವೆ. ಜಗದೀಶ್.
ಈ ಭಾರತೀಯ ದಂಡ ಸಂಹಿತೆಯ ಬದಲಾಗಿ ಈಗ ಅಂಗೀಕಾರಗೊಂಡಿರುವಂತಹ ಭಾರತೀಯ ನ್ಯಾಯ ದ್ವಿತೀಯ ಸಂಹಿತೆ 2023 ಈ ಕಾಯ್ದೆಯ ಹೈಲೈಟ್ಸ್ ಏನು? ಇಡೀ ಕಾಯ್ದೆಯ ಜೀವಾಳ ಎನ್ನುವಂತಹ ಪ್ರಮುಖ ಅಂಶಗಳು ಯಾವುದು ಸರ್?
ಎಸ್, ನಾ ಹೇಳಿದ್ನಲ್ಲ, ಬೃಹತ್ ಕಾಯ್ದೆಗಳು, ಇದರ ಅಗಾಧತೆ ಅಷ್ಟಿದೆ ಜಗದೀಶ್. ಹೀಗಾಗಿ ನಾನು ಏನು ಮಾಡ್ತೀನಿ, ಒಂದು ವಿಧೇಯಕದ ಬಗ್ಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ವಿಧೇಯಕ ಈಗ ಕಾಯ್ದೆ ಆಗಿದೆ, ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಅಂಗೀಕಾರಗೊಂಡ ರೂಪದಲ್ಲಿ ಕಾಯ್ದೆ ಆಗಿದೆ, ಕಾನೂನುಗಳಾಗಿ ಜಾರಿ ಆಗ್ತಾ ಇದೆ. ನಮ್ಮ ಪ್ರತಿಯೊಬ್ಬರ ಬದುಕಿನ ಮೇಲೂ ಕೂಡ ಪ್ರಭಾವ ಬೀರುವಂತಹ ಕಾನೂನುಗಳೇ ಈ ಕಾಯ್ದೆಯಲ್ಲಿವೆ ಅನ್ನುವಂಥದ್ದು. ನಾನೀಗ ನಿಮಗೆ ಎಕ್ಸ್ಪ್ಲೇನ್ ಮಾಡುವಂಥದ್ದು ಇಂಡಿಯನ್ ಪೀನಲ್ ಕೋಡ್ನ ಬದಲಾಗಿ, IPCಯ ಬದಲಾಗಿ ಈಗ ಹೊಸದಾಗಿ ಜಾರಿ ಆಗ್ತಾ ಇರುವಂಥದ್ದು ಭಾರತೀಯ ನ್ಯಾಯ ದ್ವಿತೀಯ ಸಂಹಿತೆ ಕಾಯ್ದೆ ಅನ್ನುವಂಥದ್ದು. ಭಾರತೀಯ ನ್ಯಾಯ ದ್ವಿತೀಯ ಸಂಹಿತೆ. ಇದರಲ್ಲಿ ಒಟ್ಟು 356 ಸೆಕ್ಷನ್ಗಳಿವೆ. ಎಷ್ಟು? 356 ಸೆಕ್ಷನ್ಗಳಿವೆ.
ನಾವು ಇದರಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಕಾಣ್ತಾ ಇರೋದೇನೆಂದರೆ, ಬಹಳ ಇದರಲ್ಲಿ ಗಮನ ಸೆಳೀತಾ ಇರುವಂಥದ್ದು ಒಂದು, ಇತ್ತೀಚಿನ ವರ್ಷಗಳಲ್ಲಿ ಬಹಳ ದೊಡ್ಡ ದೇಶಾದ್ಯಂತ ದೊಡ್ಡ ಚರ್ಚೆಗೆ ಆಸ್ಪದ ಕೊಟ್ಟಂಥದ್ದು ಮಾಬ್ ಲಿಂಚಿಂಗ್ ಅನ್ನುವಂಥದ್ದು. ಅಲ್ಲಲ್ಲಿ ಅದರಲ್ಲೂ ಉತ್ತರ ಭಾರತದಲ್ಲಿ, ಉತ್ತರ ಪ್ರದೇಶದಲ್ಲಿ ಕೆಲವು ಕಡೆ ನಾವು ಗಮನಿಸಿದ್ವಿ, ಮಾಬ್ ಲಿಂಚಿಂಗ್ ಅನ್ನುವಂಥದ್ದು ತೀವ್ರವಾಗಿ ನಡೀತಾ ಇತ್ತು. ಅಂತಹ ಮಾಬ್ ಲಿಂಚಿಂಗ್ಗೆ ಯಾರು ಒಂದು ಗುಂಪು ಗಲಭೆಯನ್ನು ಮಾಡಿ ಹತ್ಯೆಯನ್ನು ಮಾಡ್ತಾರೆ, ಅಂತಹ ಕೃತ್ಯ ಎಸಗಿದವರಿಗೆ ಮರಣ ದಂಡನೆ ಶಿಕ್ಷೆಯನ್ನು ವಿಧಿಸುವಂತಹ, ಕಾನೂನು ಈ ಒಂದು ಸಂಹಿತೆಯಲ್ಲಿದೆ ಅನ್ನುವಂಥದ್ದು. ನೋಡಿ, ಇಲ್ಲಿಯವರೆಗೂ ಕೂಡ ಮಾಬ್ ಲಿಂಚಿಂಗ್ ಅನ್ನುವಂಥದ್ದು ಅತ್ಯಂತ ಸಾಮಾನ್ಯ ಅನ್ನುವ ರೀತಿಯಲ್ಲಿತ್ತು, ಅತ್ಯಂತ ಸಾಮಾನ್ಯ. ಉತ್ತರ ಪ್ರದೇಶದೆಲ್ಲ ಅದು ಕಳೆದ ಕೆಲವು ಸಂದರ್ಭಗಳಲ್ಲಿ ನಾವು ಹೀಗೂ ಆಗ್ಬೋದಾ ಅಂತೇಳಿ ಕೆಲವು ಸನ್ಯಾಸಿಗಳ ಮೇಲೆಲ್ಲ ಮಾಬ್ ಲಿಂಚಿಂಗ್ ಆದದ್ದನ್ನು ಕೂಡ ನಾವು ಗಮನಿಸಿದ್ವಿ ಅನ್ನೋದು. ಆ ಹಿನ್ನೆಲೆಯಲ್ಲಿ ಈ ಕಾನೂನನ್ನು ತಂದಿದ್ದಾರೆ. ಹಾಗೆ ಮತ್ತೊಂದು ದೇಶದ್ರೋಹ ಕಾಯ್ದೆ ಏನಿತ್ತು, ಸೆಡಿಷನ್ ಲಾ ಅನ್ನುವಂಥದ್ದಿತ್ತು, ಅದರಲ್ಲೂ ಕೂಡ ಬಹಳ ದೊಡ್ಡ ಅದನ್ನು ತೆಗೆದೇ ಹಾಕಿದ್ದಾರೆ. ಇನ್ಫ್ಯಾಕ್ಟ್ ನೋಡಿ ಏನಾಗ್ತಿತ್ತು, ಯಾಕೆ ಅಂತ ಕೂಡ ಹೇಳ್ತೀನಿ ನೋಡಿ. ಈ ಹಿಂದೆ ಈಗ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಇದ್ದಾಗ, ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ನಮ್ಮ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದಂಥ, ಉದಾಹರಣೆಗೆ ಬಾಲಗಂಗಾಧರ ತಿಲಕ್ರಂಥವ್ರನ್ನ ಜೈಲಿಗೆ ತಳ್ಳಿ, ಇದೇ ದೇಶದ್ರೋಹದ ಕಾಯ್ದೆ ಅಡಿಯಲ್ಲಿ ಜೈಲಿಗೆ ತಳ್ಳಿ ಹಿಂಸೆ ಕೊಟ್ಟು, ಅವರು ಬೇರೆ ಯಾರಾದರೂ ಆಗಿರಬೇಕಿದ್ರೆ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ನಿಜವಾಗಿಯೂ ಭಯಂಕರ ಗಟ್ಟಿ ಮನುಷ್ಯರು, ಅವರು ಅದಕ್ಕೆಲ್ಲ ಹೆದರಲಿಲ್ಲ, ಅಳುಕಲಿಲ್ಲ. ಬೇರೆ ಯಾರಾದರೂ ಆಗಿದ್ರೆ ಹೆದರಬೇಕಿತ್ತು, ಅಷ್ಟು ಚಿತ್ರಹಿಂಸೆ ಕೊಡ್ತಾಯಿದ್ರು ದೇಶದ್ರೋಹದ ಕಾಯ್ದೆ ಹಾಕಿಬಿಟ್ಟು. ಸೊ ಅಂಥದ್ದಕ್ಕೆ ಅವಕಾಶ ಕೊಡಬಾರ್ದು ಅನ್ನುವ ನಿಟ್ಟಿನಲ್ಲಿ ಏನು ಮಾಡಿದ್ದಾರೆ, ಈ ಸೆಡಿಷನ್ ಲಾನ ತೆಗೆದು ಹಾಕಿ ಇದರಲ್ಲಿ ಈ ಒಂದು ಸಂಹಿತೆಯಲ್ಲಿ IPC ಬದಲಾಗಿ ಬಂದಿರುವಂಥ ಹೊಸ ನ್ಯಾಯಿಕ ಸಂಹಿತೆಯಲ್ಲಿ ಏನು ಮಾಡಿದ್ದಾರೆ, ಸೆಕ್ಷನ್ 152 ಸೇರಿಸಿದ್ದಾರೆ, ಸೆಕ್ಷನ್ 152. ಸೊ ಏನು ಮಾಡುತ್ತೆ ಈ ಸೆಕ್ಷನ್ 152 ಏನು ಮಾಡುತ್ತೆ ಅಂದರೆ, ಯಾವುದಾದ್ರೂ ವ್ಯಕ್ತಿ ಅಥವಾ ಸಂಘಟನೆ ಅಥವಾ ಸಂಸ್ಥೆ ಭಾರತದ ಒಕ್ಕೂಟ ವ್ಯವಸ್ಥೆಗೆ, ಏಕತೆಗೆ, ಸಮಗ್ರತೆಗೆ, ಪ್ರಭುತ್ವಕ್ಕೆ, ಅಖಂಡತೆಗೆ ಧಕ್ಕೆ ತರುವಂತಹ ಕೃತ್ಯವನ್ನು ಯಾವುದೇ ರೂಪದಲ್ಲಿ ಎಸಗಿದ್ರೂ ಕೂಡ ಅವರಿಗೆ ಶಿಕ್ಷೆಯನ್ನು ಕೊಡಲಿಕ್ಕೆ ಈ ಸೆಕ್ಷನ್ 152 ಇಲ್ಲಿ ಅವಕಾಶವನ್ನು ಮಾಡಿಕೊಡ್ತಾ ಇದೆ ಅನ್ನೋದು. ಅಲ್ಲಿಗೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗುತ್ತೆ, ಹಾಗಂತೇಳಿ ಅದರ ದುರುಪಯೋಗ ಮಾಡ್ತಾ ಇದ್ರಲ್ಲ, ಯಾರು ನಿಜವಾದ ಹೋರಾಟಗಾರರಿದ್ದರೂ ಅವರ ಮೇಲೆ, ಯಾರು ನಿಜಕ್ಕೂ ದೇಶದ ಪರವಾಗಿ ಹೋರಾಟ ಮಾಡ್ತಾರೆ ಅವರ ಮೇಲೆ ಈ ದೇಶದ್ರೋಹದ ಕಾಯ್ದೆಯನ್ನು ಹಾಕಿ ಆಗ ಹಿಂಸೆ ಕೊಡ್ತಿದ್ರಲ್ಲ, ಅಂತಹ ಕಾಯ್ದೆ ಇರಲೇಬಾರ್ದು ಅನ್ನುವ ಕಾರಣಕ್ಕಾಗಿ ಈಗ ಇದರಲ್ಲಿ ಸೆಕ್ಷನ್ 152ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ನೋಡಿ, ಇದೆಲ್ಲವೂ ಕೂಡ ಭಾರತದ ದೃಷ್ಟಿಯಿಂದ ಬಹಳ ಮಹತ್ವವಾಗಿರುವಂಥದ್ದು, ನಮ್ಮ ದೇಶದ ದೃಷ್ಟಿಯಿಂದ, ದೇಶದ ಅಖಂಡತೆಯ ದೃಷ್ಟಿಯಿಂದ, ಸಮಗ್ರತೆಯ ದೃಷ್ಟಿಯಿಂದ. ಯಾರೋ ತಾವು ಬೇಕಾದ ಹಾಗೆ ದೇಶದ ಬಗ್ಗೆ ಏನು ಬೇಕಾದರೂ ಮಾಡ್ಬೋದು ಅನ್ನುವಂಥದ್ದು ಇದೆಯಲ್ಲ. ಈಗ ಮೊನ್ನೆ ನಾವು ಪಾರ್ಲಿಮೆಂಟಲ್ಲಿ ನೋಡಿದ್ವಲ್ಲ, ಸೊ ಅಂಥವರಿಗೆಲ್ಲ ಹೆಡೆಮುರಿ ಕಟ್ಟುವಂತಹ ಕಾಯ್ದೆ ಸೆಕ್ಷನ್ 152. ಪಾರ್ಲಿಮೆಂಟ್ ಒಳಗೆ ನುಗ್ಗಿಬಿಟ್ಟು ಸ್ಮೋಕ್ ಬಾಂಬ್ ಹಾಕ್ಬಿಟ್ಟು ಏನು ಭಾರಿ ಇಡೀ ವಿಶ್ವಾದ್ಯಂತ ಭಾರತದ ಬಗ್ಗೆ ಒಂದು ಕೆಟ್ಟ ಸಂದೇಶ ಹೋಗಬೇಕು ಅಂತ ಪ್ರಯತ್ನ ಮಾಡಿದವ್ರನ್ನ ಹೆಡೆಮುರಿ ಕಟ್ಟುವಂತಹ ಒಂದು ಸೆಕ್ಷನ್ ಈ ಸೆಕ್ಷನ್ 152. ಅಂಥದ್ದೊಂದು ಪ್ರಮುಖವಾದ ಬದಲಾವಣೆಯನ್ನು ಈ ಭಾರತೀಯ ನ್ಯಾಯ ದ್ವಿತೀಯ ಸಂಹಿತೆ ತಂದಿದೆ ಅನ್ನುವಂಥದ್ದು. ನೋಡಿ, ನಾನು ಹೇಳಿದೆ ನಿಮಗೆ ಆರಂಭದಲ್ಲಿ, ಪರಿವರ್ತನೆ ಅನ್ನುವಂಥದ್ದು ಜಗದ ನಿಯಮ. ಅದರ ಭಾಗವಾಗಿ ಈ ಒಂದು ಕಾಯ್ದೆಯನ್ನು ಈಗ ಜಾರಿ ಮಾಡ್ತಾ ಇದ್ದಾರೆ. ಭಾರತದ ನಾವು ಅಮೃತ ಕಾಲದ ಘಟ್ಟದಲ್ಲಿದ್ದೀವಿ. ಇಂಥ ಸಂದರ್ಭದಲ್ಲಿ ಈ ರೀತಿಯ ಬದಲಾವಣೆಗಳಿಗೂ ಖಂಡಿತವಾಗಿಯೂ ಭಾರತದ ನಾಗರಿಕರಲ್ಲಿ, ಪ್ರಜೆಗಳಲ್ಲಿ ಒಂದು ಆಶಾಭಾವವನ್ನು ಹುಟ್ಟಿಸ್ತಾ ಇವೆ. ಇನ್ನೂ ಎರಡು ಕಾಯ್ದೆಗಳಿವೆ, ನಾವು ಮುಂದಿನ ಎಪಿಸೋಡ್ನಲ್ಲಿ ಅದರ ಬಗ್ಗೆ ಕೂಡ ಚರ್ಚೆ ಮಾಡೋಣ. ನಾನು ಸಂಪೂರ್ಣ ವಿವರಗಳೊಂದಿಗೆ ಬರ್ತೇನೆ. ಬಹುಶಃ ಈ ಒಂದು ಕಾಯ್ದೆ ಭಾರತದ ಇತಿಹಾಸದಲ್ಲಿ ಪ್ರತಿಯೊಬ್ಬರೂ ಕೂಡ ಸದಾಕಾಲ ಸ್ಮರಿಸಬೇಕಾದಂತಹ ಕಾಯ್ದೆ. ಜಗದೀಶ್.
ವಿಶ್ವಕ್ಕೆ ಮಾದರಿಯಾಗುತ್ತಿರುವ ಹೊಸ ಭಾರತದಲ್ಲೀಗ ಓಬಿರಾಯನ ಕಾಲದ ಕಾಯ್ದೆಗಳಿಗೆ ಜಾಗವಿಲ್ಲ ಎಂಬ ಸಂದೇಶ ನೀಡುತ್ತಿವೆ ಈ ಬಾರಿ ಸಂಸತ್ನಲ್ಲಿ ಅಂಗೀಕಾರಗೊಂಡಿರುವಂತಹ ಮೂರು ಕಾಯ್ದೆಗಳು. ವೀರೇಂದ್ರ ಉಪ್ಪುಂದವರೇ, ಇವತ್ತು ನೀವು ಮೊದಲನೇ ಹೊಸ ಕಾಯ್ದೆ IPCಯ ಬದಲಾಗಿ ಜಾರಿಗೆ ಬಂದಿರುವಂತಹ ಭಾರತೀಯ ನ್ಯಾಯ ದ್ವಿತೀಯ ಸಂಹಿತೆ 2023ರ ಮಹತ್ವದ ಅಂಶಗಳನ್ನು ವಿಶ್ಲೇಷಣೆ ಮಾಡಿದ್ದೀರಿ. ತಮಗೆ ಧನ್ಯವಾದಗಳು ಸರ್. ವೀಕ್ಷಕರೇ, ಇನ್ನೆರಡು ಹೊಸ ಕಾಯ್ದೆಗಳ ಸಮಗ್ರ ವಿವರಣೆ ಹಾಗೂ ವಿಶ್ಲೇಷಣೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇವೆ. ಇದಾಗಿತ್ತು ಇವತ್ತಿನ straightforward. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.